ಶಾಂತಾಕಾರಂ ಭುಜಗಶಯನಂ ಪದ್ಮನ.
ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ಸನಾತನ ಧರ್ಮಿಗಳು ಇವತ್ತಿನ ದಿನ ಇಂಥ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ. ನಾವೆಲ್ಲ ಅದರೊಳಗಡೆ ಪಾಲ್ಗೊಳ್ಳೋದಕ್ಕೆ ಒಂದು ಅವಕಾಶ ಆಗಿದೆ ಅಂತಂದರೆ ಅದಕ್ಕೆ ಮೂಲ ಕಾರಣರು ಶಂಕರ ಭಗವತ್ಪಾದರು. ನಾವೆಲ್ಲರೂ ನಿತ್ಯ ಅವರನ್ನು ಸ್ಮರಿಸಲೇಬೇಕು. ಇವತ್ತಿನ ದಿನ ಸನಾತನ ಧರ್ಮ ಇನ್ನೂ ಉಳಿದಿದೆ, ನಾವೆಲ್ಲ ಅದರ ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ ಅಂತಂದ್ರೆ ಆದಿಶಂಕರಾಚಾರ್ಯರ ಒಂದು ಕೊಡುಗೆ. ಅವರು ಕೇವಲ ಮೂವತ್ತೆರಡು ವರ್ಷಗಳು ಮಾತ್ರವೇ ಎಲ್ಲರಿಗೂ ಕಾಣುವಂತೆ ಬದುಕಿದ್ದು. ಆ ಮೂವತ್ತೆರಡು ವರ್ಷದ ಜೀವನದಲ್ಲಿ ತಮಗಾಗಿ ತನ್ನ ಕೆಲಸ ಅಂತ ಯಾವುದನ್ನೂ ಮಾಡಿಕೊಳ್ಳಿಲ್ಲ ಅವರು. ಇಡೀ ಭಾರತ ದೇಶವನ್ನ ಮೂರು ಸಾರಿ ಕಾಲ್ನಡಿಗೆಯಲ್ಲಿ ಪ್ರದಕ್ಷಿಣೆಯನ್ನು ಮಾಡಿ ಎಲ್ಲೆಲ್ಲಿ ಅಧರ್ಮ, ಎಲ್ಲೆಲ್ಲಿ ಸನಾತನ ಧರ್ಮಕ್ಕೆ ಕುತ್ತು ಉಂಟಾಗಿತ್ತೋ ಅಲ್ಲೆಲ್ಲ ಶಂಕರರು ಈ ಸಮಸ್ಯೆಗಳು ಏನಿತ್ತು ಅದೆಲ್ಲವನ್ನು ತಮ್ಮ ಜ್ಞಾನದಿಂದ ಪರಿಹರಿಸಿ, ಆ ಸಮಸ್ಯೆಗಳನ್ನು ಪರಿಹರಿಸಿ ಆಯಾ ಜಾಗಗಳಲ್ಲಿ ಒಂದೊಂದು ಆಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡಿದ್ರು. ಕಾರಣ ಏನು ಅಂತಂದ್ರೆ, ಹಿಂದೆ ನಮ್ಮ ಭಾರತದ ಮೇಲೆ ಸಾಕಷ್ಟು ಬಾರಿ ಮೊಘಲರು ಅಥವಾ ಬೇರೆ ಬೇರೆ ಧರ್ಮೀಯರು ಸಾಕಷ್ಟು ಭಾರತದ ಮೇಲೆ ಒಂದು ಅವರ ಪ್ರಭಾವವನ್ನು ಬೀರಿದ್ರು. ಇದರಿಂದ ಸನಾತನ ಧರ್ಮ ಸಂಪೂರ್ಣವಾಗಿ ಇದರಲ್ಲಿ ಏನು ಹುರುಳಿಲ್ಲ ಅನ್ನುವಂಥ ಮಟ್ಟಿಗೆ ಜನಗಳೇ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ರು. ಅಂದ್ರೆ ಈ ಸನಾತನ ಧರ್ಮ ಅಂತಂದ್ರೆ ಏನಿಲ್ಲ, ಇದರಲ್ಲಿ ಏನೂ ಇಲ್ಲ, ಇದೊಂದು ಧರ್ಮವೇ ಅಲ್ಲ, ನಾವು ಬೇರೆ ಧರ್ಮವನ್ನು ಅನುಸರಿಸಬೇಕು, ಈ ಧರ್ಮದಲ್ಲಿ ನಾವು ಮಾಡುವಂಥದ್ದು ಏನೂ ಇಲ್ಲ, ಬೇರೆ ಧರ್ಮದಲ್ಲಿ ಆ ದೇವರು ತಕ್ಷಣ ನಮಗೆ ವರವನ್ನು ಕೊಡ್ತಾನೆ, ಇಲ್ಲಿ ಹಾಗೆಲ್ಲ ಏನಿಲ್ಲ, ನೂರಾರು ದೇವತೆಗಳು ಸಾವಿರಾರು ದೇವತೆಗಳಿದ್ದಾರೆ ಇಲ್ಲಿ, ಯಾವ ದೇವರನ್ನ ನಾನು ಪೂಜಿಸಬೇಕು, ಯಾವ ದೇವರನ್ನ ಬಿಡಬೇಕು ಅನ್ನುವಂಥದ್ದು ಜನಗಳಿಗೆ ಒಂದು ರೀತಿಯ ಭ್ರಮೆಯನ್ನ ಹುಟ್ಟಿಸಿದ್ರು ಆಗಿನ ಸಮಯದಲ್ಲಿ. ಆಗ ಶಂಕರರು, ಶಂಕರ ಭಗವತ್ಪಾದರು ಹಿಂದಿನಿಂದ ಇದ್ದಂತಹ ಸಿದ್ಧಾಂತವನ್ನ ಮತ್ತೆ ಅದನ್ನ ಬೆಳಕಿಗೆ ತರ್ತಾರೆ. ಅದನ್ನೇ ಅದ್ವೈತ ಸಿದ್ಧಾಂತ ಅಂತ ಕರೀತಾರೆ. ಈ ಅದ್ವೈತ ಸಿದ್ಧಾಂತ ಅಂತಂದ್ರೆ ಪರಮಾತ್ಮ ಬೇರೆ ಅಲ್ಲ, ನಾನು ಬೇರೆ ಅಲ್ಲ ಅಂತ. ನಾನು ಮತ್ತೆ ಪರಮಾತ್ಮ ಇಬ್ರು ಒಂದೇ. ಮತ್ತೆ ಹಾಗಿದ್ರೆ ಪರಮಾತ್ಮ ದೇವಸ್ಥಾನದಲ್ಲಿರ್ತಾನೆ, ನಾವೆಲ್ಲ ಹೊರಗಡೆ ಓಡಾಡ್ತಾ ಇರ್ತೀವಿ, ನಾವು ಅವನು ಹೇಗೆ ಒಂದಾಗ್ಲಿಕ್ಕಾಗುತ್ತೆ? ನಾವೇ ಬೇರೆ, ಪರಮಾತ್ಮನೇ ಬೇರೆ. ಪರಮಾತ್ಮ ಅಂತಂದ್ರೆ ವಿಗ್ರಹ ರೂಪದಲ್ಲಿ, ಒಂದು ಕಲ್ಲಿನ ರೂಪದಲ್ಲಿ ಇರ್ತಾನೆ, ನಾವು ಹಾಗಿರೋದಿಲ್ವಲ್ಲ ಅಂತಂದ್ರೆ ನಮಗೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇದೆ, ಅಂದ್ರೆ ಒಂದು ಪರಿಧಿ ಅಂತ. ಆ ಪರಿಧಿಯನ್ನ ದಾಟಿ ನಾವು ಮುಂದೆ ಹೋಗ್ಲಿಕ್ಕೆ ಆಗೋದಿಲ್ಲ. ಆದರೆ ಭಗವಂತನಿಗೆ ಹಾಗಲ್ಲ. ಭಗವಂತ ಯಾವ ರೂಪವನ್ನ ಹೇಗೆ ಬೇಕಿದ್ರು, ಎಲ್ಲಿ ಬೇಕಿದ್ರು, ಕಾಲದ ಯಾವುದೇ ಒಂದು ನಿಯಮ ಇಲ್ಲದೆ ಭಗವಂತ ಜನ್ಮವನ್ನ ತೆಕ್ಕೊಳ್ಳಬಹುದು ಅಥವಾ ಶಿಲೆಯಾಗಿರಬಹುದು, ಯಾವುದೇ ರೂಪದಲ್ಲಿ. ಈಗ ನಾವು ಸಾಕಷ್ಟು ಜನ ಹೇಳೋದನ್ನ ಕೇಳೋದಿರುತ್ತೆ, ದೇವ್ರ ರೀತಿ ಬಂದು ನನಗೆ ಸಹಾಯ ಮಾಡಿ ಹೋದ್ರು ಅಂತ. ಅಂದ್ರೆ ಇದೇ ಸಿದ್ಧಾಂತವನ್ನ ಬಹಳ ಕಾಲದಿಂದ ನಾವು ರೂಢಿಸ್ಕೊಂಡು ಬಂದಿದ್ದೇವೆ. ಈ ಒಂದು ಸಮಯ ಅಂತ ಬಂದಾಗ ನಮಗೆ ಅದರ ಒಂದು ಜ್ಞಾನವೇ ಇಲ್ಲವೇನೋ ಅನ್ನೋ ರೀತಿ ನಾವಿದ್ದೇವೆ. ಅದ್ವೈತ ಅಂತಂದ್ರೆ ಒಂದು ಪರಮಾತ್ಮ ನಾನು ಇಬ್ಬರು ಒಂದೇ, ಒಂದು ಅಂತ. ಈಗ ಸಹಾಯ ಮಾಡದವನ್ನ ನಾವು ದೇವರು ಬಂದ ಹಾಗೆ ಬಂದ ಅಂತ ಕರಿತಿದೀವಿ. ಅಂದ್ರೆ ಏನರ್ಥ? ಅವನಲ್ಲಿ ದೇವರಿದ್ದಾನೆ ಅಂತ ಆಯ್ತಲ್ಲ, ಅಂದ್ರೆ ಅವನು ದೇವರೇ ಅಂತ ಆಯ್ತು. ನಮ್ಮ ಕಷ್ಟ ಕಾಲಕ್ಕೆ ಯಾರು ಬಂದು ಸಹಾಯ ಮಾಡ್ತಾ ಇದ್ದಾನೆ ಅವನಲ್ಲಿ ನಾವು ದೇವರನ್ನ ಕಾಣ್ತಾ ಇದ್ದೇವೆ. ದೇವರ ಹತ್ರನೂ ನಾವು ಕಷ್ಟ ಸಮಯಕ್ಕೆ ಹೋಗ್ತೇವೆ. ಹೆಚ್ಚಿನ ಭಾಗ ಜನರು ನಮಗೆ ಎಲ್ಲ ಇದೆ ಅಂತಂದಾಗ ದೇವ್ರ ಹತ್ರ ಹೋಗೋದಿಲ್ಲ. ಈ ಡಾಕ್ಟ್ರ್ ಹತ್ರ, ಲಾಯರ್ ಹತ್ರ, ಮತ್ತೆ ದೇವ್ರ ಹತ್ರ ನಮಗೆ ಸಮಸ್ಯೆಗಳಿದ್ದಾಗ ಮಾತ್ರ ಹೋಗೋದು. ಯಾರು ಸುಮ್ ಸುಮ್ಮನೆ ದೇವ್ರ ಹತ್ರ ಹೋಗಿ ದೇವ್ರೇ ನೀನ್ ಚೆನ್ನಾಗಿದ್ಯಾ, ನಿನಗೆ ನೈವೇದ್ಯ ಎಲ್ಲ ಸರಿಯಾಗಿ ಆಗ್ತಿದ್ಯಾ, ಯಾರು ಕೇಳೋದಿಲ್ಲ.
ಡಾಕ್ಟರ್ಗಳ ಹತ್ರನೂ ಅಷ್ಟೇ, ಡಾಕ್ಟ್ರೆ ನೀವು ಆರೋಗ್ಯವಾಗಿದ್ದೀರಾ ಅಂತ ಯಾವ ಡಾಕ್ಟ್ರನ್ನೂ ನಾವು ಕೇಳೋದಕ್ಕೆ ಹೋಗೋದಿಲ್ಲ. ಅಂದ್ರೆ ನಮಗೆ ಸಮಸ್ಯೆ ಇದ್ದಾಗ ಅವರೆಲ್ಲರನ್ನು ನಾವು ಕಾಣ್ತೀವಿ, ಅವರೆಲ್ಲರೂ ಅವಶ್ಯಕತೆ ನಮಗೆ ಬರುತ್ತೆ, ಆಗ ನಾವು ಅವ್ರ ಹತ್ರ ಹೋಗ್ತೀವಿ. ಅದರಂತೆ ಈ ದೇವಸ್ಥಾನಗಳಲ್ಲಿ ಕೂಡ ಭಗವಂತನನ್ನ ನಾವು ಯಾವಾಗ ಸ್ಮರಣೆ ಮಾಡ್ತೀವಿ ಅಂದ್ರೆ, ಇವತ್ತಿನ ದಿನಕ್ಕೆ ಹೆಚ್ಚಿನ ಭಾಗ ಭಗವಂತನ ಸ್ಮರಣೆ ಹೇಗಾಗುತ್ತೆ ಅಂತಂದ್ರೆ, ಯಾರೋ ಜ್ಯೋತಿಷಿಗಳು ಹೇಳಿದ್ದಾರೆ, ಶನಿವಾರ ಹೋಗಿ ಶನೇಶ್ವರನ ದೇವಸ್ಥಾನದಲ್ಲಿ ಎಳ್ಳುಬತ್ತಿ ಹಚ್ಚಿ ಅಂತ ಹೇಳಿ, ಹಾಗಾಗಿ ಪ್ರತಿ ಶನಿವಾರ ಒಂದ್ಸರಿ ಹೋಗಿ ಅಲ್ಲಿ ಎಳ್ಳುಬತ್ತಿ ಹಚ್ಚಿ ಬರೋದು ಅಂತ. ಇಷ್ಟಕ್ಕೆ ಮಾತ್ರ ಆ ದೇವಸ್ಥಾನಗಳು ಸೀಮಿತವಲ್ಲ. ಯಾವುದೇ ಒಂದು ದೇವಸ್ಥಾನ ಅಂತ ಏನು ಕಟ್ಟಿರ್ತಾರೆ, ಆ ದೇವಸ್ಥಾನವನ್ನ ಕಟ್ಟಿಸೋದಕ್ಕೆ ಅಥವಾ ಆ ದೇವಸ್ಥಾನದ ಒಂದು ಪರಿಕಲ್ಪನೆ ಯಾವ ಕಾರಣಕ್ಕೆ ಬಂದಿರುತ್ತೆ ಅಂತಂದ್ರೆ, ಅದು ನಿಸ್ವಾರ್ಥ ಸೇವೆ, ಸಮಾಜಕ್ಕೆ ನಾವು ಕೊಡುವಂತಹ ಒಂದು ನಿಸ್ವಾರ್ಥ ಸೇವೆ. ಯಾರಿಗೇ ಸಮಸ್ಯೆಗಳು ಅಂತ ಅಂದಾಗ ಅವರಿಗೆ ಆ ಸಮಸ್ಯೆಯನ್ನ ಪರಿಹರಿಸೋದಕ್ಕೆ ಒಬ್ಬ ವ್ಯಕ್ತಿ ಬೇಕು ಅಥವಾ ಒಂದು ಶಕ್ತಿ ಬೇಕು. ಆ ಶಕ್ತಿಯನ್ನ ಒಂದು ಕಡೆ ನಿರ್ಮಾಣ ಮಾಡಿ ಪ್ರತಿಯೊಬ್ಬರೂ ಅಲ್ಲಿಗೆ ಬಂದು ತಮ್ಮ ತಮ್ಮ ಸಮಸ್ಯೆಗಳನ್ನ ಆ ಭಗವಂತನ ಮುಂದೆ ನಿವೇದನೆ ಮಾಡಿಕೊಂಡು, ನನಗೆ ಈ ರೀತಿಯ ಸಮಸ್ಯೆ ಇದೆ, ಅದನ್ನು ಪರಿಹರಿಸಿಕೊಡು, ಈ ರೀತಿಯ ಒಂದು ಸಮಾಜಮುಖಿಯ ಕೆಲಸ ಇದು. ಅಂದ್ರೆ ಇಲ್ಲೆಲ್ಲೂ ಸ್ವಾರ್ಥ ಇರೋದಿಲ್ಲ, ಸಂಪೂರ್ಣವಾಗಿ ನಿಸ್ವಾರ್ಥ ಸೇವೆ, ಸಮಾಜಕ್ಕೋಸ್ಕರವೇ ಮಾಡುವಂತಹ ಒಂದು ಸೇವೆ ಇದು. ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಬೇಕು, ಪ್ರತಿಯೊಬ್ಬರೂ ಸಮಸ್ಯೆಗಳಿಂದ ತೊಂದರೆಗಳನ್ನ ಅನುಭವಿಸ್ತಾ ಇರ್ತಾರೆ, ಅದರಿಂದ ಅವರು ಹೊರಕ್ಕೆ ಬರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ರೀತಿಯ ದೇವಾಲಯಗಳನ್ನೆಲ್ಲ ಸ್ಥಾಪನೆ ಮಾಡಿ ಆ ದೇವಾಲಯಗಳಲ್ಲಿ ನಿತ್ಯವೂ ಪೂಜೆಯನ್ನ ನಡೆಸೋ ರೀತಿ ಅದಕ್ಕೆ ವ್ಯವಸ್ಥೆಗಳನ್ನ ಮಾಡಿ, ಅದರಿಂದ ಅಲ್ಲಿ ಬರುವಂತಹ ಭಕ್ತಾದಿಗಳೆಲ್ಲರಿಗೂ ಅವರವರ ಸಮಸ್ಯೆಗಳಿಂದ ಹೊರಬಂದು ಒಂದು ಸಂತೋಷವಾದ ನೆಮ್ಮದಿಯಾದ ಜೀವನವನ್ನ ಅಳವಡಿಸಬೇಕು, ಆ ಭಗವಂತನ ಆದ ಕರುಣೆ ಎಲ್ಲರಿಗೂ ಸಿಗಬೇಕು ಅನ್ನೋ ಉದ್ದೇಶಕ್ಕೆ ಈ ರೀತಿಯ ದೇವಸ್ಥಾನಗಳನ್ನ ಸ್ಥಾಪನೆ ಮಾಡಿರ್ತಾರೆ. ಇಂಥ ದೇವಸ್ಥಾನಗಳನ್ನ ಸ್ಥಾಪನೆ ಮಾಡಿದಾಗ ನಮ್ಮ ಕೈಲಿ ಯಥಾಶಕ್ತಿ ಏನು ಮಾಡ್ಲಿಕ್ಕಾಗುತ್ತೆ ಅಲ್ಲಿಯ ಸೇವೆ. ಯಾರೋ ಒಬ್ಬ ವ್ಯಕ್ತಿ ಅದನ್ನ ನಿಸ್ವಾರ್ಥವಾಗಿ ಸಮಾಜಮುಖಿಯಾಗಿ ಸಮಾಜಕ್ಕೆ ಒಳ್ಳೆಯದಾಗ್ಲಿ ಅನ್ನೋ ಉದ್ದೇಶಕ್ಕೆ ದೇವಸ್ಥಾನವನ್ನು ಕಟ್ಟಿರ್ತಾರೆ ಅಥವಾ ಕಟ್ಟಿಸ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ಅದಕ್ಕೆ ನಾವು ಜೊತೆಯಾದಾಗ ನಮ್ಮ ಒಂದು ಪುಣ್ಯದ ಫಲವೂ ಹೆಚ್ಚಾಗುತ್ತೆ. ಇದರಿಂದ ಈ ಪುಣ್ಯದ ಫಲ ಏನಾಗುತ್ತೆ ಅಂತಂದ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಇದನ್ನ ಅನುಭವಿಸ್ತಾರೆ. ಸಾಕಷ್ಟು ಜನ ಹೇಳೋದು ಕೇಳಿರ್ತೀವಿ, ಅಯ್ಯೋ ಸ್ವಾಮಿ ನಮ್ದೇನಿಲ್ಲ, ನಾವೇನು ನಾವೇನು ಮಾಡೇ ಇಲ್ಲ, ಎಲ್ಲ ನಮ್ಮ ತಂದೆ ತಾಯಿಗಳ ಪುಣ್ಯ, ಅವರ ಆಶೀರ್ವಾದದಿಂದ ನಾವಿವತ್ತು ಈ ಒಂದು ಮಟ್ಟದಲ್ಲಿದ್ದೀವಿ ಅಂತ ಹೇಳಿ. ಅಂದ್ರೆ ಆ ಪುಣ್ಯ ಸಂಪಾದನೆ ಅನ್ನೋದು ಏನಿದೆ, ನಾವು ಮಕ್ಕಳನ್ನ ಮಕ್ಕಳಿಗೆ ಉತ್ತಮವಾದ ವಿದ್ಯೆಯನ್ನು ಕೊಡಿಸ್ತೀವಿ, ಒಳ್ಳೆಯ ಕೆಲಸ ಸಿಗಬೇಕು ಅಂತ ಬಯಸ್ತೀವಿ, ಇದೆಲ್ಲವೂ ಸರಿಯೇ. ಒಳ್ಳೆಯ ಜೀವನವನ್ನ ಮಕ್ಕಳು ಬಾಳಬೇಕು ಅಂತ. ಆದರೆ ಆ ಮಕ್ಕಳಿಗೆ ಅಂಥ ಒಂದು ನಾವು ಏನು ಬಯಸ್ತಾ ಇದ್ದೇವೆ ಆ ಒಂದು ಜೀವನ ಸಿಗಬೇಕು ಅಂತಂದ್ರೆ ತಂದೆ ತಾಯಿಗಳ ಪುಣ್ಯ ಆ ಮಕ್ಕಳನ್ನ ಕಾಪಾಡ್ತಾ ಹೋಗುತ್ತೆ. ಈ ಪುಣ್ಯ ಸಂಪಾದನೆ ಅನ್ನೋದನ್ನ ನಾವು ಧಾರ್ಮಿಕವಾಗಿ ಸಮಾಜಮುಖಿಯಾಗಿ ಮಾಡುವಂತಹ ಕೆಲ್ ಕೆಲಸಗಳಿಂದ ಪುಣ್ಯವನ್ನ ಸಂಪಾದನೆ ಮಾಡಬಹುದು. ಈ ಪುಣ್ಯ ಸಂಪಾದನೆ ಮಾಡೋದು ಎಲ್ಲಿ ಹೋಗುತ್ತೆ ಅಂತಂದ್ರೆ ನಮ್ಮ ಮಕ್ಕಳು ಚೆನ್ನಾಗಿರ್ಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ. ಹಾಗಾಗಿ ಯಾವುದೇ ಒಂದು ದೇವಸ್ಥಾನಗಳಾಗ್ಲಿ ಅಥವಾ ಯಾವುದೇ ಒಂದು ಸಮಾಜಮುಖಿಯಾಗಿ ಒಂದು ಕೆಲಸ ನಡೀತಾ ಇದೆ ಅಂತಂದಾಗ ನಮ್ಮನ್ನ ನಾವು ಅದರಲ್ಲಿ ತೊಡಗಿಸಿಕೊಂಡು ಯಥಾಶಕ್ತಿ ನಾವು ಅಲ್ಲಿ ಒಂದಷ್ಟು ಕೆಲಸ ಕಾರ್ಯಗಳನ್ನ ಮಾಡೋದಾಗ್ಲಿ, ಶಾರೀರಿಕ ಶ್ರಮದಿಂದಾಗ್ಲಿ ಅಥವಾ ನಮ್ಮ ಹತ್ರ ಇರುವಂತಹ ಹಣದಿಂದ ಸಹಾಯ ಮಾಡೋದಾಗ್ಲಿ, ಯಾವುದೇ ರೀತಿಯಲ್ಲಿ ಸಹಾಯವನ್ನ ಮಾಡುವುದನ್ನ ಮೊದಲು ನಾವು ಎಲ್ಲರೂ ಅಭ್ಯಾಸ ಮಾಡಿಕೊಳ್ಬೇಕು. ಆಗ ಮಾತ್ರ ಆ ಪುಣ್ಯ ಸಂಪಾದನೆ ಏನಾಗಿರುತ್ತೆ ಅದು ನಮ್ಮ ಮಕ್ಕಳನ್ನ ತುಂಬ ಚೆನ್ನಾಗಿಡುತ್ತೆ. ಎಲ್ಲ ರೀತಿಯಲ್ಲೂ ಮಕ್ಕಳನ್ನ ಅವರ ಭವಿಷ್ಯವನ್ನ ಅದ್ಭುತವಾಗಿ ನಿರ್ಮಾಣ ಮಾಡಲಿಕ್ಕೆ ಈ ಒಂದು ಕಾರ್ಯಗಳು ಸಹಕಾರಿಯಾಗುತ್ತೆ. ಹಿಂದೆ ಒಬ್ಬ ಬ್ರಹ್ಮರಾಕ್ಷಸ ಒಂದು ಕಾಡಿನಲ್ಲಿ ಓಡಾಡ್ತಾ ಇರ್ತಾನೆ. ಆ ಬ್ರಹ್ಮರಾಕ್ಷಸ ಎಷ್ಟು ಕ್ರೂರಿಯಾಗಿರ್ತಾನೆ ಅಂತಂದ್ರೆ ಆ ಕಾಡಿನಲ್ಲಿ ಯಾರೇ ವ್ಯಕ್ತಿಗಳು ಬಂದರೂ ಅವರೆಲ್ಲರನ್ನೂ ಕೊಂದು ತಿಂತಾ ಇರ್ತಾನೆ. ಅಂದ್ರೆ ನರಮಾಂಸ ಭಕ್ಷಕನಾಗಿರ್ತಾನೆ. ಹೀಗಿರುವಾಗ ಒಂದು ಸಾರಿ ವಾಮದೇವರು ಅದೇ ಕಾಡಿನ ಒಳಗೆ ಹೋಗ್ತಾ ಇರ್ತಾರೆ. ಅಲ್ಲಿ ಬ್ರಹ್ಮರಾಕ್ಷಸ ಇದೆ ಅಂತ ಗೊತ್ತಿರೋದಿಲ್ಲ. ಈ ಕಾಡಿನ ಒಳಗಡೆ ಒಂದ್ ಸ್ವಲ್ಪ ದೂರ ಒಳಕ್ಕೆ ಹೋದ ತಕ್ಷಣ ಆ ಬ್ರಹ್ಮರಾಕ್ಷಸ ಇವರ ಮುಂದೆ ಬಂದು ಇವ್ರನ್ನ ತಿನ್ಲಿಕ್ಕೆ ಬರ್ತಾನೆ. ಆಗ ವಾಮದೇವರು ಹೇಳ್ತಾರೆ, ನಿಲ್ಲು ನಿಲ್ಲು, ಯಾಕೆ ಯಾಕೆ ನಿನಗೆ ಇಷ್ಟೊಂದು ಕ್ರೂರತೆ ಯಾಕೆ, ಏನಾಯ್ತು ನಿನ್ನ ನಿನ್ನ ಪರಿಸ್ಥಿತಿ ಏನು? ನನಗೆ ಎಷ್ಟು ತಿಂದ್ರೂ ಹಸಿವು ನೀಗೋದಿಲ್ಲ, ಎಷ್ಟು ಕುಡಿದ್ರೂ ಕಂಠ ಒಣಗೇ ಇರುತ್ತೆ, ಇಂಥ ಪರಿಸ್ಥಿತಿ ನನ್ನದು, ನನ್ನನ್ನ ಹೇಗಾದರೂ ಇದರಿಂದ ಕಾಪಾಡಿ ಅಂತ ಹೇಳಿ ವಾಮದೇವರನ್ನ ಕೇಳ್ಕೊಳ್ತಾರೆ.
ಆ ವಾಮದೇವರನ್ನ ಕೇಳಿಕೊಳ್ಳೋದಕ್ಕಿಂತ ಮುಂಚೆ ಅವನು ಅಷ್ಟೊಂದು ಶಾಂತವಾಗಿ ಹೇಗಾದ, ಅಷ್ಟೊಂದು ಕ್ರೂರನಾಗಿದ್ದವನು ವಾಮದೇವರು ನಿಲ್ಲು ನಿಲ್ಲು ಅಂದ ತಕ್ಷಣ ಅಷ್ಟೊಂದು ಶಾಂತವಾಗಿ ಹೇಗಾದ ಅಂತಂದ್ರೆ, ಅವನ ಶರೀರದ ಮೇಲೆ, ವಾಮದೇವರ ಶರೀರ ಮೇಲೆ ಶರೀರದ ಮೇಲೆ ಹಚ್ಚಿದ್ದಂತಹ ವಿಭೂತಿ ಆ ಬ್ರಹ್ಮರಾಕ್ಷನ ಬ್ರಹ್ಮರಾಕ್ಷಸನ ಮೇಲೆ ಸ್ವಲ್ಪ ಬಿದ್ದಿರುತ್ತೆ. ಆ ಗಾಳಿಯಿಂದ ಗಾಳಿ ಆ ಬ್ರಹ್ಮರಾಕ್ಷಸನ ಮೇಲೆ ಆ ವಿಭೂತಿಯನ್ನ ಸ್ವಲ್ಪ ಸಿಂಪಡಣೆ ಮಾಡಿರುತ್ತೆ. ಇದರಿಂದ ವಾಮದೇವರು ಹೇಳಿದ ತಕ್ಷಣ ವಾಮದೇವರ ಮಾತನ್ನ ಕೇಳೋದಕ್ಕೆ ಪ್ರಾರಂಭ ಮಾಡುತ್ತೆ. ಆ ನಂತರದಲ್ಲಿ ಆ ಬ್ರಹ್ಮರಾಕ್ಷಸನಿಗೆ ಆ ಒಂದು ವಿಭೂತಿಯ ಒಂದು ಮಹಿಮೆ ಅವನ ಪೂರ್ವಜನ್ಮ ನೆನಪಾಗುತ್ತೆ. ಆ ಪೂರ್ವ ಜನ್ಮದಲ್ಲಿ ತಾನು ಏನ್ ಮಾಡಿದ್ದೆ, ತಾನು ಏನಾಗಿದ್ದೆ ಅನ್ನುವಂಥ ವಿಚಾರವನ್ನ ವಾಮದೇವರಿಗೆ ಹೇಳುತ್ತೆ. ನಾನು ಹಿಂದೆ ಒಬ್ಬ ರಾಜನಾಗಿದ್ದೆ, ಬಹಳ ಕ್ರೂರ ಕರ್ಮಗಳನ್ನ ಮಾಡಿದ್ದೆ, ಬಹಳ ಅತ್ಯಾಚಾರಗಳನ್ನ ಮಾಡಿದ್ದೆ, ನನ್ನ ಪ್ರಜೆಗಳನ್ನ ತುಂಬಾ ಕೆಟ್ಟದಾಗಿ ನಡೆಸ್ಕೊಂಡಿದ್ದೆ, ಕೇವಲ ನನ್ನ ಸುಖವನ್ನೇ ನಾನು ನೋಡ್ಕೊಂಡಿದ್ದೆ, ನಾನು ಯಾರಿಗೂ ಯಾವುದೇ ರೀತಿ ಸಹಾಯಕ್ಕೆ ಬಂದಿರಲಿಲ್ಲ, ಸಮಾಜಮುಖಿಯಾಗಿ ಇರಲಿಲ್ಲ, ಧಾರ್ಮಿಕ ಕಾರ್ಯಗಳು, ಹೋಮ ಹವನಗಳು ಇದ್ಯಾವುದನ್ನೂ ನಾನು ಮಾಡಲಿಲ್ಲ. ಅದರಿಂದ ಒಬ್ಬ ನನಗೆ ಶಾಪವನ್ನು ಕೊಟ್ಟ, ಆ ಶಾಪದ ಪರಿಣಾಮವಾಗಿ ನಾನು ಬ್ರಹ್ಮರಾಕ್ಷಸನಾಗಿದ್ದೇನೆ. ಈಗ ಅದರಿಂದ ಮುಕ್ತಿಯನ್ನು ಹೊಂದೋದು ಹೇಗೆ ಅಂತ ನನಗೆ ದಾರಿ ಕಾಣಿಸ್ತಾ ಇಲ್ಲ. ನಿಮ್ಮ ದರ್ಶನ ಹೇಗಾಯಿತು ನನಗೆ, ನನಗೆ ಯಾಕೆ, ಯಾವ ಕಾರಣಕ್ಕೆ ನಿಮ್ಮ ದರ್ಶನ ಆಯಿತು ಅಂತ ಕೇಳ್ತಾನೆ. ಆಗ ವಾಮದೇವರು ಹೇಳ್ತಾರೆ, ನೀನು ಪೂರ್ವ ಜನ್ಮದಲ್ಲಿ ನೀನು ಹೇಳಿದ ಹಾಗೆ ಅನಾಚಾರಿಯಾಗಿದ್ದೆ, ಅಧರ್ಮಿಯಾಗಿದ್ದೆ, ನಾಲ್ಕಾರು ಜನಕ್ಕೆ ಯಾವುದೇ ರೀತಿ ಸಹಾಯವನ್ನ ನಿನ್ನ ಕಡೆಯಿಂದ ಆಗಿರಲಿಲ್ಲ. ಆದರೆ ಒಮ್ಮೆ ನಿನ್ನ ಪಟ್ಟದರಸಿ ಹೇಳಿದ್ಲು ಅಂತ ಹೇಳಿ ನೀನು ಒಂದು ಕೆರೆಯನ್ನ ನಿರ್ಮಾಣ ಮಾಡಿದ್ದೆ. ಆ ಕೆರೆಯ ನೀರು ಸುತ್ತಮುತ್ತಲಿರುವಂತಹ ಪ್ರಾಣಿಗಳಿಗೆ ಮತ್ತೆ ಅಲ್ಲಿರುವಂತಹ ಜನಗಳಿಗೆ ಎಲ್ಲರಿಗೂ ಅದೊಂದು ಜೀವಧಾರೆಯಾಗಿತ್ತು. ಅದರ ಮುಖಾಂತರವಾಗಿ ನೀನು ಕಿಂಚಿತ್ ಪುಣ್ಯವನ್ನ ಸಂಪಾದನೆ ಮಾಡಿದ್ದೆ. ಆ ಪುಣ್ಯದ ಫಲವಾಗಿ ಇವತ್ತಿನ ದಿನ ನನ್ನ ದರ್ಶನ ನಿನಗಾಗಿದೆ. ನೀನು ಯಾವುದಕ್ಕೂ ಯೋಚನೆ ಮಾಡಬೇಡ. ನಿನ್ನ ಈ ಒಂದು ಬ್ರಹ್ಮರಾಕ್ಷಸತ್ವ ಏನಿದೆ ಅದು ಇಲ್ಲಿಗೆ ಕಳೀತಾ ಇದೆ. ಈ ಭಸ್ಮವನ್ನ ಲೇಪನೆ ಮಾಡ್ಕೋ, ನಿನ್ನ ಬ್ರಹ್ಮರಾಕ್ಷಸತ್ವ ಕಳೆದು ನಿನಗೆ ದಿವ್ಯ ಶರೀರ ಬರುತ್ತೆ ಅಂತ ಹೇಳಿ ವಾಮದೇವರು ಅವರಿಗೆ ಆಶೀರ್ವಾದವನ್ನು ಮಾಡಿ ಆ ಮಂತ್ರಿಸಿದ್ದ ವಿಭೂತಿಯನ್ನ ಕೊಡ್ತಾರೆ.
ಆ ಮಂತ್ರಿಸಿದ ವಿಭೂತಿಯನ್ನ ಧಾರಣೆ ಮಾಡಿದ ಮರುಕ್ಷಣವೇ ಆ ಒಂದು ಬ್ರಹ್ಮರಾಕ್ಷಸ ತನ್ನ ಶರೀರವನ್ನ ಬಿಟ್ಟು ಒಂದು ದಿವ್ಯ ಶರೀರವನ್ನ ಪಡ್ಕೊಳ್ತಾನೆ. ಹೀಗೆ ನಾವು ಮಾಡಿದಂತಹ ಕಿಂಚಿತ್ ಪುಣ್ಯವೂ ಸಹ ನಮ್ಮ ಮುಂದಿನ ಜನ್ಮಕ್ಕೆ, ಅದರ ಜೊತೆಗೆ ನಮ್ಮ ಮುಂದಿನ ಜನಾಂಗಕ್ಕೆ, ಈ ಎರಡಕ್ಕೂ ಪೂರಕವಾಗಿ ಇಬ್ಬರನ್ನು, ಅಂದ್ರೆ ಪುಣ್ಯ ಸಂಪಾದನೆ ನಾನು ಮಾಡಿದ್ದೀನಿ, ಕೇವಲ ನನ್ನ ಮಕ್ಕಳು ಮಾತ್ರ ಅದನ್ನೆಲ್ಲ ಅನುಭವಿಸಿದ್ರೆ ಮತ್ತೆ ನನಗೆ ಎಂತ ಪ್ರಯೋಜನ ಅಂತಂದ್ರೆ ಅದರ ಅಲ್ಪ ಭಾಗ ಮಕ್ಕಳಿಗೆ ಹೋಗುತ್ತೆ, ಮತ್ತೆ ನಾವು ಸಂಪಾದನೆ ಮಾಡಿದ ಪುಣ್ಯ ನಮ್ಮನ್ನೂ ಸಹ ಮುಂದಿನ ಜನ್ಮದವರೆಗೂ ಕಾಯುತ್ತೆ. ಹೀಗೆ ನಾವು ಸಮಾಜಮುಖಿಯಾಗಿ ಧಾರ್ಮಿಕವಾಗಿ ಏನೇ ಪುಣ್ಯ ಸಂಪಾದನೆ ಅನ್ನೋದನ್ನ ಮಾಡ್ತೇವೆ, ಅದು ನಮ್ಮ ಜನ್ಮ ಜನ್ಮಾಂತರವನ್ನ ಶುದ್ಧಗೊಳಿಸ್ತಾ ನಮ್ಮನ್ನ ಉತ್ತಮ ಜೀವನವನ್ನು ಮಾಡಲಿಕ್ಕೆ ಅವಕಾಶ ಮಾಡುತ್ತೆ. ಇವತ್ತಿನ ದಿನ ನಾವೆಲ್ಲರೂ ಮನುಷ್ಯ ಜನ್ಮವನ್ನು ಪಡ್ಕೊಂಡಿದ್ದೇವೆ. ಎಷ್ಟೋ ಪ್ರಾಣಿ ಜನ್ಮಗಳು ಇದೆ, ಎಂಬತ್ನಾಲ್ಕು ಲಕ್ಷ ಯೋನಿಗಳಿದೆ, ಅದರಲ್ಲಿ ಮನುಷ್ಯ ಯೋನಿ ಕೂಡ ಒಂದು. ಇದರಲ್ಲಿ ನಾವು ನಾವು ಮಾತ್ರವೇ ಮನುಷ್ಯರಾಗಿ ಇರ್ಲಿಕ್ಕೆ ಕಾರಣ ಏನು ಅಂತಂದ್ರೆ ಯಾವುದೋ ಜನ್ಮದ ಪುಣ್ಯ ಫಲ. ಆದ್ರಿಂದಲೇ ಈ ಒಂದು ದೇವಸ್ಥಾನಕ್ಕೆ ನಾವು ಬರ್ತಾ ಇದ್ದೇವೆ, ಆ ದೇವರನ್ನ ದರ್ಶನ ಮಾಡ್ತಾ ಇದ್ದೇವೆ, ಆ ದೇವರಿಗೆ ಮಾಡಿದಂತಹ ನೈವೇದ್ಯವನ್ನ ಸ್ವೀಕಾರ ಮಾಡ್ತಾ ಇದ್ದೇವೆ. ಇದೆಲ್ಲದಕ್ಕೂ ಹಿಂದಿನ ಜನ್ಮದಲ್ಲಿ ನಾವು ಮಾಡಿದಂತಹ ಪುಣ್ಯಕರ್ಮಗಳ ಫಲ ಇಂಥ ಒಂದು ಧಾರ್ಮಿಕ ವಿಚಾರಗಳಲ್ಲಿ ನಮ್ಮನ್ನ ನಾವು ತೊಡಗಿಸ್ಕೊಳ್ಳೋದಕ್ಕೆ ಅವಕಾಶವಾಗ್ತಾ ಇದೆ. ಆದ್ದರಿಂದ ಮನುಷ್ಯ ಜನ್ಮ ಅನ್ನೋದು ಅತ್ಯಂತ ಪುಣ್ಯವಾದ ಜನ್ಮ. ಎಷ್ಟೋ ಜನ್ಮಗಳ ಪುಣ್ಯ ಪಡೆದಿದ್ರೆ ಮಾತ್ರ ಮನುಷ್ಯನಾಗಿ ಹುಟ್ಲಿಕ್ಕಾಗುತ್ತೆ. ಇಲ್ಲ ಅಂತಂದ್ರೆ ಪ್ರಾಣಿಗಳ ರೀತಿ, ಆ ಪ್ರಾಣಿಗಳಿಗೆ ಬೇರೆ ನೀನು ಗೊತ್ತಿಲ್ಲ, ಅದಕ್ಕೆ ದೇವಸ್ಥಾನ ಅಂತಂದ್ರೆ ಗೊತ್ತಿಲ್ಲ, ಅದಕ್ಕೆ ಗೊತ್ತಿರೋದು ಒಂದೇ ವಿಚಾರ, ಆಹಾರವನ್ನು ತಿನ್ನಬೇಕು, ನೀರನ್ನು ಕುಡಿಬೇಕು, ಹಸಿವಾದಾಗ ಆಹಾರ, ಬಾಯಾರಿಕೆ ಆಡಾದಾಗ ನೀರನ್ನು ಕುಡಿಯೋದು, ಮತ್ತೆ ಎಲ್ಲೋ ಒಂದು ಕಡೆ ನೆರಳು ಸಿಕ್ಕಾಗ ಅಲ್ಲಿ ಮಲಗೋದು, ಇಷ್ಟೇ ಅದರ ಧರ್ಮ, ಇಷ್ಟೇ. ಆದರೆ ಮನುಷ್ಯನ ಧರ್ಮ ಅಷ್ಟಲ್ಲ. ಮನುಷ್ಯನಿಗೆ ಸಾಕಷ್ಟು ವಿಚಾರಗಳನ್ನ ಹೇಳಿದೆ. ಅವನು ಮನುಷ್ಯನಾಗಿ ಜನ್ಮವನ್ನ ತೆಕ್ಕೊಂಡ ಅಂತಂದಾಗ ಅವನು ಸಾಕಷ್ಟು ವಿಧಿವಿಧಾನಗಳನ್ನ ನಡೆಸಬೇಕಾಗುತ್ತೆ. ಆ ವಿಧಿವಿಧಾನಗಳಲ್ಲಿ ಅವನು ಧಾರ್ಮಿಕನಾಗಿ ಆ ವಿಧಿವಿಧಾನಗಳನ್ನ ನಡೆಸಿದ್ರೆ ಅವನ ಮುಂದಿನ ಜನ್ಮ ಇನ್ನೂ ಉತ್ತಮವಾದ ಜನ್ಮವಾಗುತ್ತೆ. ಹಿಂದಿನ ಪುರಾಣಗಳಲ್ಲಿ ಓದಿದ್ರೆ ಅದರಲ್ಲಿ ಹೇಳ್ತಾರೆ, ದೇವತೆಗಳು ಅಂತ ಹೇಳಿ ಹುಟ್ಟೋ ಅಂಥವ್ರು ಯಾರೂ ಇಲ್ಲ, ದೇವತೆಯಾಗಿ ಯಾರೂ ಹುಟ್ಟೋದಿಲ್ಲ.
ಮನುಷ್ಯ ಜನ್ಮವನ್ನ ಪಡೆದು ಮನುಷ್ಯ ಜನ್ಮದಲ್ಲಿ ಯಜ್ಞ ಯಾಗಾದಿಗಳನ್ನ, ಹೋಮಗಳನ್ನ, ಧಾರ್ಮಿಕ ಕಾರ್ಯಗಳನ್ನ ಎಷ್ಟು ಎಷ್ಟು ನಿಷ್ಠೆಯಿಂದ ಮಾಡಿರ್ತಾರೆ, ಆ ನಿಷ್ಠೆಯ ಫಲ, ಆ ಪುಣ್ಯ ಫಲ ಏನಿದೆ, ಆ ಪುಣ್ಯ ಫಲದಿಂದ ಅವರಿಗೆ ಒಂದಷ್ಟು ಲೋಕಗಳು ಸಿಗುತ್ತೆ. ಅಂದ್ರೆ ಲೋಕಗಳು ಅಂತಂದ್ರೆ ಈಗ ನಾವೆಲ್ಲ ವೆಕೇಶನ್ಗೆ ಹೋಗೋದು ಅಂತಿದೆ. ವೆಕೇಶನ್ ಅಂತಂದ್ರೆ ಒಂದಷ್ಟು ನಮಗೆ ಕೆಲಸ ಕಾರ್ಯಗಳಲ್ಲೆಲ್ಲ ನಾವು ತುಂಬಾ ಕೆಲಸ ಕಾರ್ಯಗಳನ್ನ ಮಾಡಿ ಸುಸ್ತಾಗಿದೆ, ಒಂದಷ್ಟು ದಿನಗಳು ಬೇರೆ ಎಲ್ಲಾದ್ರೂ ಕಳೆದು ಬರೋಣ ಅಂತ ಹೇಳಿ, ಸಂತೋಷವಾಗಿ ಇದ್ ಬರೋಣ ಅಂತ ಹೇಳಿ ಹೋಗ್ತೇವಲ್ಲ, ಅದು ಹೇಗೆ ನಾವು ಈ ಭೂಮಂಡಲದಲ್ಲಿ ಇನ್ನೊಂದು ಜಾಗಕ್ಕೆ ಒಂದಷ್ಟು ಸಮಯ ಸಂತೋಷವನ್ನ ಕಳೀಲಿಕ್ಕೆ, ಸಂತೋಷವಾಗಿ ಇದ್ದು ಕಳೀಲಿಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೇವೆ, ಅದೇ ರೀತಿಯಾಗಿ ಬೇರೆ ಲೋಕಗಳು ಸಮೇತವಾಗಿ ಇದೆ. ಇಲ್ಲಿ ಮಾಡಿದಂತಹ ಪುಣ್ಯವನ್ನ ಅನುಭವಿಸೋದಿಕ್ಕೆ ಬೇರೆ ಲೋಕಗಳಲ್ಲಿ ಮನುಷ್ಯನಿಗೆ ದೇವತೆಯಾಗಿ ಹೋಗೋದಕ್ಕೆ ಅವಕಾಶವಿದೆ. ಅವರೇ ದೇವಶಿ ದೇವತೆಗಳಾಗುವುದು. ಮನುಷ್ಯ ಎಷ್ಟು ಪುಣ್ಯ ಹೆಚ್ಚು ಹೆಚ್ಚು ಸಂಪಾದನೆ ಮಾಡ್ತಾನೆ, ಅದರಿಂದ ಅವನ ಮನುಷ್ಯ ಜನ್ಮ ಕಳೆದು ದೇವತೆಯ ಜನ್ಮವನ್ನ ಪಡಿತಾನೆ. ಈ ದೇವತೆಗಳು ಎಷ್ಟು ಜನ ಇದ್ದಾರೆ ಅಂತಂದ್ರೆ ಸಾಕಷ್ಟು ಜನ ಇದ್ದಾರೆ. ಈ ಸಾಕಷ್ಟು ಜನ ದೇವತೆಗಳು ಅಂದ್ರೆ ಈ ಏನು ಪುಣ್ಯ ಸಂಪಾದನೆ ಮಾಡಿದ್ದಾರೆ ಅವರೆಲ್ಲ ದೇವತೆಗಳ ದೇವತೆಗಳಾಗ್ತಾರೆ. ಅವರ ಪುಣ್ಯ ಸಂಪಾದನೆ ಇರುವವರೆಗೂ ಆಯಾ ಲೋಕಗಳಲ್ಲಿ ಆ ಪುಣ್ಯವನ್ನ ಸಂಪೂರ್ಣವಾಗಿ ಕಳೆದುಕೊಂಡು ಮತ್ತೆ ಭೂಮಿ ಮೇಲೆ ಜನ್ಮವನ್ನ ಪಡ್ಕೊಳ್ತಾರೆ. ಇದು ಪುರಾಣ ಕಥೆಗಳಲ್ಲಿ ಬರುವಂತಹ ವಿಚಾರ. ಹಾಗಾಗಿ ನಾವು ಪುಣ್ಯ ಸಂಪಾದನೆಯ ಕೆಲಸವನ್ನೇ ಹೆಚ್ಚು ಹೆಚ್ಚು ಮಾಡಬೇಕು. ಕೇವಲ ನಾನು, ನಂದು, ನಮ್ಮವರು ಇಷ್ಟಕ್ಕೆ ಮಾತ್ರ ಸೀಮಿತವಾಗಿಲ್ಲದೆ ನಮ್ಮನ್ನ ನಾವು ತೆರೆದುಕೊಳ್ಬೇಕು. ಪ್ರಪಂಚಕ್ಕೆ ನಾನು ಏನು ಕೊಡಬಲ್ಲೆ? ಒಬ್ಬ ಮನುಷ್ಯ ಪ್ರಪಂಚಕ್ಕೆ ಏನನ್ನಾದರೂ ಕೊಡಬಲ್ಲ. ಅವನ ಹತ್ರ ಎಲ್ಲ ರೀತಿಯ ಶಕ್ತಿಯೂ ಇದೆ. ಆನೆ ಅತ್ಯಂತ ಬಲಶಾಲಿ, ಅತ್ಯಂತ ಶಕ್ತಿಶಾಲಿ ಪ್ರಾಣಿ. ಅಂಥ ಪ್ರಾಣಿಯನ್ನ ಸಮೇತವಾಗಿ ಪಳಗಿಸಿ ತನಗೆ ಬೇಕಾದಂತೆ ತನ್ನ ಕೆಲಸವನ್ನು ಮಾಡಿಸ್ಕೊಳ್ಳೋ ಶಕ್ತಿ ಒಬ್ಬ ಮನುಷ್ಯನಿಗಿದೆ ಅಂತಂದ್ರೆ ಅವನು ಏನನ್ನ ಮಾಡಲಿಕ್ಕೆ ಸಾಧ್ಯವಿಲ್ಲ, ಪ್ರತಿಯೊಂದನ್ನೂ ಸಾಧಿಸಬಹುದು. ಆದರೆ ಅದಕ್ಕೆ ತೆರೆದ ಮನಸ್ಸಿರಬೇಕು, ತಾನು ಎಲ್ಲರಿಗೂ ಸಹಾಯವನ್ನ ಮಾಡುವಂತಹ ಮನಸ್ಸಿರಬೇಕು. ಪರೋಪಕಾರಂ ಇದಂ ಶರೀರಂ ಅಂತ ಒಂದು ಉಕ್ತಿ ಇದೆ. ಅಂದ್ರೆ ಈ ಶರೀರವನ್ನ ನಾನು ಪಡೆದುಕೊಂಡು ಬಂದಿದ್ದು ಕಾರಣ ಏನು ಅಂತಂದ್ರೆ ಪರೋಪಕಾರ ಮಾಡ್ಲಿಕ್ಕೇನೆ ಈ ಶರೀರವನ್ನ ಪಡ್ಕೊಂಡಿದ್ದೇನೆ ಅಂತ.
ಹಾಗಾಗಿ ಈ ಪರೋಪಕಾರ ಅನ್ನೋದು ಅತ್ಯಂತ ಅವಶ್ಯ. ಪ್ರತಿಯೊಬ್ಬರೂ ಇನ್ನೊಬ್ಬರಿಗೆ ಸಹಾಯವನ್ನ ಮಾಡಬೇಕು. ಅದು ಯಾವ ರೀತಿ ಸಹಾಯ ಕೂಡ ಆಗಬಹುದು. ಕೇವಲ ಧನ ಸಹಾಯ ಅನ್ನೋದು ಒಂದೇ ಸಹಾಯವಲ್ಲ. ಪ್ರಪಂಚದಲ್ಲಿ ಸಾಕಷ್ಟು ಸಹಾಯಗಳಿದೆ. ಒಬ್ಬನಿಗೆ ತುಂಬ ನೋವಾಗಿದೆ, ಬೇಕಾದಷ್ಟು ದುಡ್ಡಿದೆ ಅವನ ಹತ್ರ, ಮತ್ತೆ ಅವನಿಗೆ ಕೊಡ್ಲಿಕ್ಕೆ ಇನ್ನೆಂತ ಇದೆ, ನಾವೆಂತ ಕೊಡಬಹುದು ಅವನಿಗೆ? ಆದರೆ ಅವನು ಕೇಳೋದು ಏನು ಅಂತಂದ್ರೆ, ನನ್ನ ಹತ್ರ ಹಣ ಬೇಕಾದಷ್ಟಿದೆ, ನನ್ನ ನೋವನ್ನು ಕೇಳೋದಕ್ಕೆ ನನ್ನ ಜೊತೆ ಒಬ್ಬ ವ್ಯಕ್ತಿ ಇಲ್ಲ. ಅದು ಒಂದು ಸಹಾಯವೇ. ನಾವು ಅವನನ್ನ ಕೂತ್ಕೊಂಡು ಅವನ ಜೊತೆಯಲ್ಲಿ ಕೂತು ಅವನ ಏನು ಸಮಸ್ಯೆ, ನಿನಗೇನು ನೋವು, ಅವನಿಗೆ ಪರಿಷ್ಕಾರ ನಾವು ಕೊಡಬೇಕು ಅಂತಿಲ್ಲ. ಅವನಿಗೆ ದೊಡ್ಡ ದೊಡ್ಡ ವ್ಯಕ್ತಿಗಳಿರ್ತಾರೆ, ಅವರು ಅವನಿಗೆ ಅಡ್ವೈಸರ್ಗಳಾಗಿರ್ತಾರೆ, ಅವರುಗಳು ಅವನಿಗೆ ನೀನು ಹೀಗೆ ಮಾಡು ಹೀಗೆ ಮಾಡು ಅಂತ ಹೇಳ್ತಾರೆ. ಆದರೆ ಆ ಸಮಸ್ಯೆಯನ್ನ ಮೊದಲು ಕೇಳೋದಕ್ಕೆ ಒಬ್ಬ ವ್ಯಕ್ತಿ ಬೇಕು, ಅದೂ ಒಂದು ಸಹಾಯವೇ. ಈ ರೀತಿಯಾಗಿ ಸಹಾಯ ಅನ್ನೋದು ಸಾಕಷ್ಟು ವಿಧಗಳಲ್ಲಿ ಇದೆ. ನಾವು ಹಣ ಸಹಾಯ ಒಂದನ್ನೇ ಸಹಾಯ ಅಂತ ಅನ್ಕೊಳ್ಬಾರದು. ಯಾವ ರೀತಿಯ ಸಹಾಯವನ್ನು, ಈಗ ಯಾರೋ ಒಬ್ಬ ಅವನ ಕೈನಲ್ಲಿ ಆಗೋದಿಲ್ಲ, ನೆಲವರಿಸ್ತಾ ಇರ್ತಾನೆ, ಅವನಿಗೆ ಕೈನಲ್ಲಿ ಆಗೋದಿಲ್ಲ, ಕಷ್ಟಪಟ್ಟು ನೆಲವರಿಸ್ತಾ ಇರ್ತಾನೆ. ನಾವು ನೀನ್ ಬಾರಪ್ಪ, ನೀನ್ ಕೂತ್ಕೋ, ನಾನು ಒರೆಸ್ಕೊಡ್ತೀನಿ. ಈ ರೀತಿಯಾಗಿ ಶರೀರ ಶ್ರಮದಿಂದಲೂ ಸಹಾಯ ಮಾಡಬಹುದು. ಅವನಿಗೆ ನಾವು ಕೂತು ಅವನ ಸಮಸ್ಯೆಗಳನ್ನ ಕೇಳೋದು ಒಂದು ಸಹಾಯವೇ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಇನ್ನೊಂದು ದೊಡ್ಡ ಸಹಾಯ ಇದೆ. ಅದೇನು ಅಂತಂದ್ರೆ, ಬೇರೆಯವರು ಯಾರು ಏನೋ ಒಂದು ಧರ್ಮ ಕಾರ್ಯವನ್ನು ಮಾಡ್ತಾ ಇರ್ತಾರೆ ಅಥವಾ ಮತ್ತಿನ್ನೊಂದು ಏನೋ ಒಂದು ಒಳ್ಳೆ ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಆ ಕಾರ್ಯದಲ್ಲಿ ಇವನ ಹಸ್ತಕ್ಷೇಪ ಇಲ್ಲದೆ ಮೂಗು ತೂರಿಸಿ ಅದನ್ನ ಹಾಳು ಮಾಡದೆ ಇರೋದು ಈ ಎಲ್ಲಾ ಸಹಾಯಗಳಿಗಿಂತ ದೊಡ್ಡ ಸಹಾಯ ಅದು. ಅಂದ್ರೆ ನಾವು ಒಬ್ಬ ವ್ಯಕ್ತಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ ಅಂತಂದಾಗ ಆ ಕೆಲಸವನ್ನ ಹೇಗೆ ಕೆಡಿಸಬೇಕು ಅಂತ ಕೆಲವರು ಜನ ನೋಡೋದಿರುತ್ತೆ. ಅಂಥದ್ದನ್ನ ಆಗದೇ ಇರೋ ರೀತಿ ಅವನು ಸರಿ ಬಿಡು, ಅವ್ರು ಏನೋ ಮಾಡ್ಕೊಳ್ತಾ ಇದ್ದಾರೆ, ಏನೋ ಮಾಡ್ಕೊಳ್ಳಿ, ಈ ರೀತಿ ಭಾವನೆಯಲ್ಲಿರೋದು ಕೂಡ ಒಂದು ದೊಡ್ಡ ಸಹಾಯವೇ. ಆದ್ದರಿಂದ ನಾವು ಒಟ್ಟಿನಲ್ಲಿ ನಮ್ಮ ಜೀವನದಲ್ಲಿ ಸಹಾಯ ಅನ್ನೋದು ನಮ್ಮ ಮೂಲ ಧರ್ಮ. ಮನುಷ್ಯನಾಗಿ ಹುಟ್ಟಿದವನಿಗೆ ಒಬ್ಬರಿಗೆ ಸಹಾಯ ಮಾಡುವುದು ಅನ್ನೋದು ಮೂಲ ಧರ್ಮ. ಈ ಮೂಲ ಧರ್ಮವನ್ನ ನಾವು ಸದಾಕಾಲ ನೆನಪಿಟ್ಟುಕೊಂಡು ಯಾವುದೇ ಒಂದು ಕಾರ್ಯಗಳು, ಧರ್ಮ ಕಾರ್ಯಗಳು, ಧರ್ಮ ಕಾರ್ಯಗಳು ಅಂತಂದಾಗ ಕೇವಲ ದೇವಸ್ಥಾನ ನಿರ್ಮಾಣ ಅಥವಾ ಒಂದು ಹೋಮ ಹವನ ಹೀಗೆಲ್ಲ. ಧರ್ಮ ಕಾರ್ಯ ಅಂತಂದ್ರೆ ಯಾವುದನ್ನ ಧರ್ಮ ಒಪ್ಪುತ್ತೆ ಅದನ್ನ ಮಾಡುವುದನ್ನ ಧರ್ಮ ಕಾರ್ಯ ಅಂತ ಹೇಳ್ತಾರೆ. ಧರ್ಮದಲ್ಲಿ ಯಾವುದನ್ನ ನಾವು ಧಾರ್ಮಿಕವಾಗಿ ಮಾಡ್ತೀವಿ, ಧರ್ಮದಲ್ಲಿ ಆ ವಿಚಾರಗಳನ್ನ ಧರ್ಮದಲ್ಲಿ ಹೇಳಿರುತ್ತೆ, ನೀನು ಇದನ್ನ ಮಾಡ್ಕೂಡ್ದು, ಇದನ್ನ ಮಾಡಬೇಕು, ಹೀಗೆ ಮಾಡಬೇಕು, ಹೀಗೆ ನಡೆಸ್ಕೊಳ್ಬೇಕು, ಹೀಗೆ ಒಬ್ಬರ ಹತ್ರ ಮಾತಾಡಬೇಕು, ಇದೆಲ್ಲವೂ ಧರ್ಮವೇ. ಇದನ್ನ ನಾವು ಅನುಸರಿಸಿ ಯಾವುದನ್ನ ಮಾಡ್ತೀವಿ ಅದರಂತೆ ಈ ಕಾರ್ಯಗಳು ಫಲವನ್ನೂ ಸಮೇತವಾಗಿ ಕೊಡುತ್ತೆ. ಯಾವುದೇ ಕಾರ್ಯಕ್ಕೆ ಫಲ ಇಲ್ಲದೆ ಭಗವಂತ ಯಾವುದನ್ನೂ ಕಳಿಸಿಲ್ಲ. ನಮ್ಮ ಪ್ರತಿಯೊಂದೂ ಕಾರ್ಯಕ್ಕೆ ನೂರಕ್ಕೆ ನೂರು ಶೇಕಡವಾರು ಭಗವಂತ ಫಲವನ್ನ ಕೊಟ್ಟೇ ಕೊಡ್ತಾನೆ. ಅದು ಒಳ್ಳೆಯ ಕೆಲಸ ಆದಾಗ ಒಳ್ಳೆಯ ಫಲವನ್ನ ಪಡ್ಕೊಳ್ತೇವೆ, ಕೆಟ್ಟ ಕೆಲಸವಾದಾಗ ಕೆಟ್ಟ ಫಲವನ್ನು ಪಡ್ಕೊಳ್ತೇವೆ. ಹಾಗಾಗಿ ಯಾವುದೇ ಧರ್ಮ ಕಾರ್ಯಗಳಾಗಲಿ ಅಥವಾ ಯಾವುದೇ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಪ್ರತಿಯೊಬ್ಬರೂ ನಮ್ಮನ್ನು ನಾವು ತೊಡಗಿಸಿಕೊಂಡು ಶಕ್ತಿಯಾನುಸಾರ ನಾವು ಅಲ್ಲಿ ಒಂದು ಸಹಾಯವನ್ನು ಮಾಡುವುದರಿಂದ ಎಲ್ಲರೂ ಪುಣ್ಯವನ್ನು ಸಂಪಾದನೆ ಮಾಡಿ ಆ ಪುಣ್ಯದ ಫಲ ನಮಗೆ, ನಮ್ಮ ವಂಶದಲ್ಲಿ ಹುಟ್ಟಿರುವ ಮುಂದಿನ ಪೀಳಿಗೆಗೆ ಎಲ್ಲರಿಗೂ ಸಹಾಯವಾಗಿ ಎಲ್ಲರೂ ಚೆನ್ನಾಗಿರಲಿ, ಆನಂದವಾಗಿರಲಿ. ಪ್ರತಿಯೊಬ್ಬರೂ ಕೇಳ್ಕೊಳ್ಳೋದದೇ ಈ ದೇವಸ್ಥಾನಗಳ ನಿರ್ಮಾಣ ಮೂಲ ಉದ್ದೇಶ. ನಾವು ಈ ಹಿಂದೆ ಹೇಳಿದ ಹಾಗೆ ಅದರ ಮೂಲ ಉದ್ದೇಶ ಎಲ್ಲರಿಗೂ ಒಳ್ಳೆಯದಾಗಲಿ, ಸಂತೋಷವಾಗಿರಲಿ, ನೆಮ್ಮದಿಯಾದ ಜೀವನವನ್ನು ಮಾಡಲಿ, ಯಾರಿಗೂ ಆರೋಗ್ಯ ಸಮಸ್ಯೆಗಳಾಗಲಿ, ಹಣದ ಸಮಸ್ಯೆಗಳಾಗಲಿ, ಯಾವ ಯಾವ ಸಮಸ್ಯೆಗಳಿದೆ ಅದೆಲ್ಲದರಿಂದ ಮುಕ್ತಿಯನ್ನು ಹೊಂದಿ ನೆಮ್ಮದಿಯಾದ, ಸುಖವಾದ, ಸಂತೋಷವಾದ ಜೀವನವನ್ನ ಮಾಡಲಿ ಅನ್ನೋ ಉದ್ದೇಶಕ್ಕೋಸ್ಕರವೇ ಈ ರೀತಿಯ ದೇವ್ ದೇವಸ್ಥಾನಗಳು ನಿರ್ಮಾಣವಾಗಿರುತ್ತೆ. ಅದಕ್ಕೆ ನೀವೆಲ್ಲರೂ ಯಥಾಶಕ್ತಿ ನಿಮ್ಮಲ್ಲಿ ಯಾವ ರೀತಿಯ ಒಂದು ಶಕ್ತಿ ಇದೆಯೋ ಆ ಶಕ್ತಿಯನ್ನೇ ಬಳಸಿ ಆ ಒಂದು ದೇವಸ್ಥಾನಕ್ಕಾಗಲಿ ಅಥವಾ ಒಂದು ಸಮಾಜಕ್ಕಾಗಲಿ ಕೊಡುಗೆಯನ್ನು ಕೊಡಲೇಬೇಕು. ನಾವು ಇದನ್ನ ಮಾಡಲೇಬೇಕಾದಂತಹ ಕರ್ತವ್ಯವಾಗಿದೆ, ಮನುಷ್ಯನ ಮೂಲ ಧರ್ಮವಾಗಿದೆ. ಇದನ್ನ ಪ್ರತಿಯೊಬ್ಬರೂ ಅರ್ಥಕೊಂಡು ಇದನ್ನ ನಾವು ಮಾಡಬೇಕು ಅಂತ ಎಲ್ಲರಿಗೂ ತಿಳಿಸ್ತಾ ನಮ್ಮ ಈ ಆಶೀರ್ವಚನವನ್ನ ಉಪಸಂಹಾರ ಮಾಡ್ತಾ ಇದ್ದೇವೆ. ಹರ ನಮಃ ಪಾರ್ವತೀ ಪತಯೇ.